ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಸಂಘರ್ಷ ನ್ಯೂಸ್ ಹಲವಾರು ದಿನಗಳಿಂದ ಜಮಖಂಡಿ ನಗರದಲ್ಲಿ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಏನು ಅವಧಿಗಿಂತ ಮೊದಲು ಬಾರ್ಗಳನ್ನು ತೆಗಿತಾರ, ಅಕ್ರಮವಾಗಿ ಬಾರ್ಗಳನ್ನು ನಡೆಸ್ತಾರ, ಇದರ ವಿರುದ್ಧ ಧ್ವನಿ ಎತ್ತಿದ್ದನ್ನ ತಾವೆಲ್ಲ ನೋಡಿದ್ದೀರಿ. ಅದಕ್ಕೆ ತಕ್ಕ ಹಾಗೆ ಎಕ್ಸೈಸ್ನವರು ಒಂದಿಷ್ಟು ಪ್ರಮಾಣದಲ್ಲಿ ಕಡಿವಾಣ ಹಾಕಿದ್ದಾರೆ ಅಂತ ಹೇಳಬಹುದು. ಆದ್ರೆ ಈ ಏನು ಅಂಗಡಿಗಳು ಬಂದಾಗಿದ್ದಾವಲ್ಲ, ಇದನ್ನೇ ಅಡ್ವಾಂಟೇಜ್ ಮಾಡ್ಕೊಂಡಿರ್ತಕ್ಕಂಥ ಕೆಲವರು ಈ ಜಮಖಂಡಿ ನಗರದ ಹೊರವಲಯದಲ್ಲಿ ಅನೇಕ ಬಾರ್ಗಳನ್ನು ಬೆಳಗ್ಗೆ 7 ಗಂಟೆಗೆ ತೆಗಿತಾ ಇದ್ದಾರೆ ಅನ್ನುವಂಥ ಖಚಿತವಾದಂಥ ಮಾಹಿತಿ ನಮಗೆ ಬಂತು. ನಾವು ನೋಡೋಣ, ಇದೊಂದು ನಾವೆಲ್ಲ ಫೀಲ್ಡ್ನಾಗ ಇಳಿದು ಕೆಲಸ ಮಾಡೋರು ಸಂಘರ್ಷ ನ್ಯೂಸ್, ಇದನ್ನು ಕೂಡ ಹೋಗಿ ನೋಡೋಣಂತೆ. ಬೆಳಗ್ಗೆ 7 ಗಂಟೆಗೆ ನಾವು ನಮ್ಮ ಜಮಖಂಡಿ ನಗರದ ಮುಧೋಳ ರಸ್ತೆಯಲ್ಲಿ ಇರುವಂತಹ ಮಯೂರ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇಲ್ಲಿ ರಾಜಾರೋಷವಾಗಿ ಏನಪ್ಪಾ ಅಂದ್ರೆ ಸೆರೆ ಮಾರಲಾಗ್ತಾ ಇದೆ ಬೆಳಗ್ಗಿನ 7 ಗಂಟೆಗೆ ಅಂತೇಳಿ ಮಾಹಿತಿ ಕೊಟ್ಟರು. ನಾವು ಹೋಗಿ ನೋಡ್ಲಿಕ್ಕಾಗಿ ಆರಾಮಾಗಿ ಯಾರ್ದು ಭಯವಿಲ್ಲದೆ ಆರಾಮಾಗಿ ಬಾರ್ ಓಪನ್ ಮಾಡಿಕೊಂಡು ಆತ ಸೆರೆ ಮಾರ್ತಾ ಇದ್ದ. ಏನಪ್ಪ ನಿನ್ನ ಕತೆ, ಯಾರು ಏನು ಅಂತ ನಾವು ವಿಚಾರಣೆ ಮಾಡಿದ್ರೆ, ಏನಿಲ್ರಿ, ನಾವು ಪ್ರತಿ ದಿವಸ ನಮ್ದು ಇದು ಕೆಲಸ ಐತಿ ಮತ್ತು ನಾವು ಮಾಡ್ತೀವಿ ಅಂದರು. ಇನ್ನೂ ಒಂದು ಮಾತು ಹೇಳಿದ್ರು ಅವರು, ಅದನ್ನು ಬಹುಶಃ ಸಂಘರ್ಷ ನ್ಯೂಸ್ ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ, ಬಟ್ ನಾವಂತೂ ಒಂದು ನ್ಯಾಯಸಮ್ಮತ ನಿಸ್ವಾರ್ಥತೆಯಿಂದ ಎದೆಗಾರಿಕೆಯಿಂದ ಸುದ್ದಿಗಳನ್ನು ಬಿತ್ತರಣೆ ಮಾಡ್ತಿರ್ತೀವಿ. ಆ ನಂತರ ನಾವು ಒಂದು ಸ್ವಲ್ಪ ವಿಚಾರಣೆ ಮಾಡಿದ್ರೆ ಗೊತ್ತೈತಿ, ಇದು CL4 licence ಇರ್ತಕ್ಕಂಥ ಒಂದು ಬಾರ್ ಅಂತ ಹೇಳಿ. CL4 ಅಂದರೆ ಏನು? ಕ್ಲಬ್ನಲ್ಲಿ ಕ್ಲಬ್ ಸದಸ್ಯರಿಗೆ ಅಥವಾ ಕ್ಲಬ್ನ ಏನೊಂದು ವಾತಾವರಣ ಇರ್ತೈತಿ, ಅಲ್ಲಿ ಈ ಸಾರಾಯಿಯನ್ನು ಸರಬರಾಜು ಮಾಡುವಂಥ ಲೈಸೆನ್ಸ್ ಇದು. ಆದರೆ ಇವರು ಬಾರ್ ಮಾಡ್ಕೊಂಡಾರ, ಒಂದು ಕೌಂಟರ್ ಮಾಡ್ಕೊಂಡಾರ. ಕೌಂಟರ್ ಅಲ್ಲದೇನೆ ಈ ಎಲ್ಲ ಟೇಬಲ್ಗಳನ್ನು ಹಾಕ್ಯಾರ, ಟೇಬಲ್ಗಳ ಮೇಲೆ ಸಾರಾಯಿಯನ್ನ ಜನರಿಗೆ ಕುಡಿಸ್ತಾರ. ಆ ನಂತರ ಹೊರಗಡೆ ಯಾರೇ ಸಾರ್ವಜನಿಕರು ಬೇಕಾದವ್ರು ಬರಲಿ, ಇಲ್ಲಿ ಎಲ್ಲರಿಗೂ ಸಾರಾಯಿ ಕೊಡ್ತಾರ. ವಯಸ್ಸಿನ ಒಂದು ಇದನ್ನು ನೋಡಂಗಿಲ್ಲ, ಕಡಿಮೆ ವಯಸ್ಸು ಜಾಸ್ತಿ ವಯಸ್ಸು ಅದೇನು ನೋಡಂಗಿಲ್ಲ. ಆ ನಂತರ ಇದರಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಕೂಡ ಮಾಡ್ಕೊಂಡಿದ್ದಾರ. ರಾಜಾರೋಷವಾಗಿ ಎಲ್ಲ ಏನು ಬೇಕು, ಚಿಕನು ಮಟನು ಬಿರಿಯಾನಿನೋ ಎಗ್ಗೋ ಈ ರೀತಿಯಾದಂತಹ ರಾಜಾರೋಷವಾಗಿ ಮಾಡ್ತಾರ. ಮತ್ತು ಇನ್ನೊಂದು ನೋವಿನ ಸಂಗತಿ ಏನಂದ್ರ, ಇದೊಂದು ಏನಪ್ಪಾ ಅಂದ್ರೆ ಇದೊಂದು ಆಶ್ರಯ ಫ್ಲಾಟ್ ಇದು. ನಮ್ಮಲ್ಲಿ ಏನು ಈ ಅಪ್ಪರ್ ಕೃಷ್ಣ UKP ಐತಿವಲ್ಲ, ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ನಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಗಲಗಲಿ ಪುನರ್ವಸತಿ ಕೇಂದ್ರ ಇದು ಸಿದ್ದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರ್ತೈತಿ. ಇದು ಈ ಪುನರ್ವಸತಿ ಕೇಂದ್ರ ಸಂತ್ರಸ್ತರು ಇಲ್ಲಿ ವಾಸ ಮಾಡ್ತಾರೆ. ಈ ಜಾಗದಲ್ಲಿ ಇವರು ಬಾರನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಎಕ್ಸಾಕ್ಟ್ 20 30 40 50 ಹೆಜ್ಜೆ ಅದ್ರ ಮುಂದ್ಗಡೆನ ರಸ್ತೆ ಆ ಕಡೆನ ಇಲ್ಲೊಂದು ಶಾದಿ ಮಹಲ್ ಕೂಡ ಐತಿ. ಈ ಶಾದಿ ಮಹಲ್ ಅಂದ್ರ ಮುಸ್ಲಿಂ ಸಮಾಜ ಸೇರಿದಂತೆ ಬೇರೆ ಬೇರೆ ಸಮಾಜದ ಅನೇಕ ಮದುವೆಗಳಲ್ಲಿ ಆಗ್ತಾವ. ಅಲ್ಲೆಲ್ಲ ಹೆಣ್ಣು ಮಕ್ಕಳು, ಚಿಕ್ಕ ಮಕ್ಕಳು, ಎಲ್ಲ ಹಿರಿಯರು ಎಲ್ಲರೂ ಕೂಡ ಆಗಮಿಸ್ತಾ ಇರ್ತಾರ. ಅವರ ಮುಂದೆನೆ ರಾಜಾರೋಷವಾಗಿ ಬಾರ್ಗಳನ್ನ ಇಲ್ಲಿ ಏನಪ್ಪಾ ಬಾರ್ನಲ್ಲಿ ಅಕ್ರಮವಾಗಿ ಸಾರಾಯಿಯನ್ನ ಬೆಳಗ್ಗೆ 7 ಗಂಟೆ ಪ್ರಾರಂಭ ಆಗಿದ್ದು ರಾತ್ರಿ 1-2 ಗಂಟೆವರೆಗೂ ಮಾರಾಟ ಮಾಡ್ತಾರ. ಕೇಳಿದ್ರ ಮಾನ್ಯ ನಮ್ಮ ಅಬಕಾರಿ ಸಚಿವರ ನನಗೆ ಬಹಳ ನೋವು ಆಕತ್ತಿದೆ. ಯಾಕಂದ್ರ RB Timmapur ಸಾಹೇಬ್ರಂದ್ರ ನಮಗೊಂದು ಹೆಮ್ಮೆ ಐತಿ. ಅವರು ಇಡೀ ನಮ್ಮ ಉತ್ತರ ಕರ್ನಾಟಕ ಭಾಗದ ಮತ್ತು ರಾಜ್ಯದ ಒಬ್ಬ ಹೆಮ್ಮೆಯ ನಾಯಕ ಅವರು. ಈ ಏನು CL4ನ ಒಂದೇನು ಮಾಲೀಕರಾಗಿರ್ತಕ್ಕಂಥ ರಂಜಿತ್ ಶೆಟ್ಟಿ, ಇವ್ರ ತಂದೆ ಆಗಿರ್ತಕ್ಕಂಥ ರತ್ನಾಕರ್ ಶೆಟ್ಟಿ ಅವರು, ಇವ್ರದ್ದು ಕೂಡ ಸಾಕಷ್ಟು ಹೆಸರು ಐತಿ ಇಲ್ಲಿ. ಅಂದ್ರೆ ಬಾರ್ ವ್ಯವಸ್ಥೆ ಒಳಗಡೆ ಅನೇಕ ಬಾರ್ ಅಂಡ್ ರೆಸ್ಟೋರೆಂಟ್ಗಳನ್ನ ನಡೆಸ್ತಾರೆ ಇವರು. ಇವರಲ್ಲಿ ಕೆಲಸ ಮಾಡುವಂತಹ ಅಲ್ಲಿ ಕೆಲಸಗಾರರು ಹೇಳ್ತಾರೆ, ಇದಕ್ಕೆ ತಿಮ್ಮಾಪುರ ಸಾಹೇಬರೇ ಇದರಲ್ಲಿ ಪಾರ್ಟ್ನರ್ಶಿಪ್ ಅದಾರ ಅಂತೇಳಿ. ಇದನ್ನ ಅದಕ್ಕೆ ಹೇಳಿದ್ನಲ್ಲ, ಇಂಥ ಒಬ್ಬ ಮಹಾನ್ ನಾಯಕ ನಮ್ಮ ಜಿಲ್ಲಾ ಮಿನಿಸ್ಟ್ರಿ ಇವರು, ಇವ್ರ ಹೆಸರನ್ನ ಇವ್ರು ತೆಗೆದುಕೊಳ್ಳುವಷ್ಟು ಬಲಿಷ್ಠರಾಗ್ಯಾರ ಇವರು. ಇದಕ್ಕೆ ತಿಮ್ಮಾಪುರ ಸಾಹೇಬರೇ ನೇರವಾಗಿ ಉತ್ತರ ಕೊಡ್ಬೇಕಾಗ್ತದೆ, ಇವ್ರನ್ನ ಹೆಡಮುರಿ ಕಟ್ಟಬೇಕಾಗ್ತದೆ. ಯಾಕಂದ್ರೆ ಒಬ್ಬ ಒಳ್ಳೆ ಮಿನಿಸ್ಟರ್ನ ಹೆಸರು ಕೆಡಿಸುವಂತಹ ಒಂದು ಅವರ ಹೆಸರಿಗೆ ಕಪ್ಪು ಮಸಿ ಬಳಿಯುವಂತ ಕೆಲಸವನ್ನ ಈ ಬಾರ್ನವ್ರು ಮಾಡ್ತಾ ಇದ್ದಾರೆ ಅನ್ನೋ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಅಲ್ಲಿ ಹೋದಾಗ ನಿಮ್ಮ ತೇವಲಕ್ಕೋ ನಿಮ್ಮ ಹಣ ಗಳಿಕೆಗೋ ನಿಮ್ಮ ಸ್ವಾರ್ಥಕ್ಕಾಗಿ ಬಾರ್ಗಳನ್ನು ಓಪನ್ ಮಾಡೋರು ನೀವು ಒಬ್ಬ ಮಿನಿಸ್ಟರ್ ಲೆವೆಲ್ ಅವ್ರ ಹೆಸರನ್ನ ಹೇಳ್ತೀರಿ ಅಂದ್ರ ನೀವು ಎಂಥ ಖತರ್ನಾಕ್ಗಳಿರ್ಬೋದು ಅನ್ನೋದನ್ನ ಇಲ್ಲಿ ಜನ ಅರ್ಥ ಮಾಡ್ಕೋಬೇಕಾಗ್ತದೆ. ಹಂಗಾಗಿ ನಮಗೆ ನೋವಾಯ್ತು, ಯಾಕ ಒಬ್ಬ ಮಿನಿಸ್ಟರ್ ಹೆಸರನ್ನ ಹೇಳುವಷ್ಟು ಇವರಿಗೆ ಅಷ್ಟು ಸೊಕ್ಕ ಬಂದೈತಿ ಈ ಬಾರ್ನವ್ರಿಗೆ ಅಂತ ಹೇಳಿ. ನಿಮ್ದು ಇರೋದೇ CL4 ಎಲ್ಲ ಮಾಡ್ತಿರುವಂಥದ್ದೇ ಕಾನೂನು ಬಾಹಿರ ಚಟುವಟಿಕೆಗಳು. ಅದರಲ್ಲೂ ನಮ್ಮ ಜಿಲ್ಲಾ ಮಿನಿಸ್ಟರ್ ಹೆಸರನ್ನ ಹೇಳ್ತಾರಪ್ಪ ಅಂದ್ರ ನೀವು ಎಷ್ಟರ ಮಟ್ಟಿಗೆ ಪ್ರಭಾವಿಗಳಾಗಿದ್ದೀರಿ, ಎಷ್ಟರ ಮಟ್ಟಿಗೆ ನಿಮಗ ಈ ರೊಕ್ಕದ ಹಣದ ದಾಹ ಮತ್ತಿಗೆ ನಿಮ್ ತೆಲಿಗೆ ಏರೈತೆ ಅನ್ನೋದು ಇದರಿಂದ ಸ್ಪಷ್ಟ ಆಗ್ತೈತಿ. ಅದಕ್ಕೆ ನಾನು ಮಾನ್ಯ ಎಕ್ಸೈಸ್ ಮಿನಿಸ್ಟರ್ ಅವರಲ್ಲಿ, ಅಬಕಾರಿ ಮಿನಿಸ್ಟರ್ ಆಗಿರ್ತಕ್ಕಂಥ RB Timmapur ಸಾಹೇಬರಲ್ಲಿ ಮತ್ತು ನಮ್ಮ ಎಕ್ಸೈಸ್ನ ಅಧಿಕಾರಿಗಳಲ್ಲಿ, ಈ ಜಮಖಂಡಿ ಅಧಿಕಾರಿಗಳಂತೂ ಎಲ್ಲ ಸಂಪೂರ್ಣವಾಗಿ ಹಳ್ಳ ಹಿಡ್ದಾರೆ ಇವರು. ಇವ್ರಿಗೆ ನೋಡ್ರಿ, ಇನ್ನ ಜಮಖಂಡಿ ತಾಲೂಕಿನ ಇದೇ ಏನಿಗಿದು ಬಾರ್ ಇರ್ತಕ್ಕಂಥದ್ದು RTO ಆಫೀಸ್ನ ಸಿದ್ದಾಪುರ ಏನೊಂದು ಗ್ರಾಮ ಪಂಚಾಯತಿ ಲಿಮಿಟ್ಸ್ ಅಲ್ಲಿ ಬರ್ತೈತಿ. ಸಿದ್ದಾಪುರ ಗ್ರಾಮದಾಗ 4-5 ಮಂದಿ ರಾಜಾರೋಷವಾಗಿ ಮಾಡ್ತಾರೆ. ಈ ಬಾರಿನವ್ರಿಗಿಂತಲೂ ಹೆಚ್ಚು ರೊಕ್ಕ ಗಳಿಸ್ತಾರೆ ಅವ್ರು. ಬಾರಿನವ್ರಿಗಿಂತಲೂ ಹೆಚ್ಚು ರೊಕ್ಕ ಗಳಿಸುವಂಥದ್ದು ಸಿದ್ದಾಪುರ ಊರು ಒಳಗೆ ಅನಧಿಕೃತವಾಗಿ ಮನೆಗಳಲ್ಲಿನ ಬಾರ್ಗಳನ್ನ ಓಪನ್ ಮಾಡ್ಕೊಂಡು ಏನಪ್ಪಾ ಅಂದ್ರೆ ಸೆರೆ ಮಾಡ್ತಾರೆ ಅನ್ನುವಂಥ ಮಾಹಿತಿ ಐತಿ. ಅಲ್ಲಿನೂ ನೀವು ಹೋಗ್ಬೇಕು. ಎಷ್ಟು ನೀವು ಎಕ್ಸೈಸ್ ಅವ್ರು ನೋಡ್ರಿ, ನೀವು ಸುಮ್ಮ ಇರಬೇಡ್ರಿ. ನಿಮಗೆ ಸರ್ಕಾರ ಪಗಾರ ಕೊಟ್ಟದ, ನಿಮಗ ಕಾಕಿ ಕೊಟ್ಟದ, ಕೈಯಾಗ ಓಡಾಡ್ಲಿಕ್ಕೆ ಗಾಡಿ ಕೊಟ್ಟದ. ಅಧಿಕಾರಿಗಳು ಯಾಕಾಗಿದ್ದೀರಿ ನೀವು? ಸುಮ್ಮನೆ ಒಂದು ಪ್ಯಾನ್ ತಳ್ಕೊತು ಸುಮ್ಮನೆ ಜಮ್ ಅಂತ ತಿಂಗಳು ಒಂದು ಪಗಾರ ಅನ್ಸ್ಕೊಳಕನ?
ಇದಕ್ಕೆ ನೀವು ಅಧಿಕಾರಿಗಳಾಗಿದ್ದು ರೌಂಡ್ ಹೊಡಿಬೇಕ್ರಿ ನೀವು. ಎಲ್ಲ ನಿಮ್ಗೆ ಗೊತ್ತೈತಿ, ನಿಮಗೆ ಮಂತ್ಲಿ ಕೊಡ್ತೀವಿ ಅಂತ ನೇರವಾಗಿ ಹೇಳ್ತಾರಲ್ಲ ಸರಿ ಮಾರಾಟ ಮಾಡೋರು. ಯಾರನ್ನ ಕೇಳಿದ್ರು ನಾವು ಬೆಳಗ್ಗೆ ಯಾಕೆ ತೆಗಿತೀವಿ ರೀ, ಎಕ್ಸೈಸ್ ಅವ್ರು ಮಂತ್ಲಿ ಕೊಡ್ಬೇಕಾಗಿತ್ತು ಅದಕ್ಕೆ ತೆಗಿತೀವಿ. ನೋಡ್ರಿ ಎಂಥ ಆಪಾದನೆಗಳಿವೆಲ್ಲ. ನಾವು ಬೇರೆ ನ್ಯೂಸ್ ಚಾನಲ್ ಥರ ಅಲ್ಲ, ನಾವು ನೇರವಾಗಿ ಫೀಲ್ಡಲ್ಲಿ ಇಳಿದು ಕೆಲಸ ಮಾಡುವಂಥವ್ರು. ಪ್ರತಿದಿನ ನಾನು ಹೇಳಿದ್ದೀನಿ, ಎಲ್ಲಿವರೆಗೂ ಅಕ್ರಮ ಸಾರಾಯಿ ದಂಧೆ, ಈ ಏನು ಅನೇಕ ಜನ ಈ ಕುಡಿತದ ಚಟಕ್ಕೆ ಬಲಿಯಾಗಿ ಸಾಯೋರ ಸಂಖ್ಯೆ ಹೆಚ್ಚಾಗೈತೆ ನಮ್ಮಲ್ಲಿ. ಬೆಳಗ್ಗೆ 7 ಗಂಟೆಗೆ ಮಾಡಿದ್ರೆ 9 ಗಂಟೆಗೆ ಅವ್ರು ಕೆಲ್ಸಕ್ಕೆ ಹೋಗ್ಬೇಕು, ಹೆಂಗೆ ಹೋಗ್ತಾರೆ? ಅವ್ರು ನಶೆಯಾಗಿ ಬಿದ್ದು ಬಿಡ್ತಾರೆ ಅಲ್ಲಿ. ಅವ್ರ ಹೆಂಡ್ರು, ಮಕ್ಕಳು, ತಾಯಿ, ತಂದೆ, ಅಣ್ಣತಮ್ಮರು, ಅವ್ರ ಮಕ್ಕಳು ಏನು ಮಾಡ್ಬೇಕು, ನಿಮ್ಮ ಹೆಸರು ಮೇಲೆ ಹೊಯ್ಕೋಬೇಕಂತ ನಾವು ನೇರವಾಗಿ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಭಾಷೆ ಒಳಗೆ ನಿಮಗೆ ಕೇಳಿದ್ದೀವಿ. ಇದು ಕೂಡ ಇಂಥದ್ದಾಗೈತಿ. ಈ ಮಯೂರ ಬಾರ್ ಅಂಡ್ ರೆಸ್ಟೋರೆಂಟ್ನ ಏನಿವರು ರಂಜಿತ್ ಶೆಟ್ಟಿ ಮತ್ತು ರತ್ನಾಕರ್ ಶೆಟ್ಟಿ ಅದಾರಲ್ಲ, ಇವ್ರಿಗೆ ಯಾರು ಮುಗುದಾನ ಹಾಕೋರು ಕಡಿವಾಣ ಹಾಕೋರು ಇಲ್ಲ. ಇಡೀ ನಮ್ಮ ಜಮಖಂಡಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಜನ ಹೋಗಿ ಆ ಒಂದು RTO office ಹಿಂದ್ಗಡೆ ಇರ್ತಕ್ಕಂಥ ಈ ಗಲಗಲಿ ಪುನರ್ವಸತಿ ಕೇಂದ್ರದಲ್ಲಿ ಸ್ಥಾಪಿತವಾಗಿರ್ತದು. ಅದು ಅಕ್ರಮನ. ಅದು ಒಂದು ಗ್ರಾಮೀಣ ಪ್ರದೇಶದ ಒಂದು ಪುನರ್ವಸತಿ ಕೇಂದ್ರದಲ್ಲಿ ಬಾರ್ ಇವ್ರು ಸ್ಥಾಪನೆ ಮಾಡ್ಯಾರ. ಅಲ್ಲಿ ಅದಕ್ಕೆ ಕಲರ್ ಗಿಲರ್ ಹೊಡೆದ ಕೆಂಪು ಕಲರ್ ಅದು ನೋಡಿದ್ರ ಏನ್ ಜನರನ್ನ ಅಟ್ರಾಕ್ಷನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದಾರ. ಇದು ಎಷ್ಟಂದ್ರೆ ಶೋಭೆ ತರುವಂತದ್ದು. ಅಧಿಕಾರಿಗಳ ಎಚ್ಚೆತ್ತುಕೊಳ್ರಿ. ನಾವು ಇನ್ನೂ ಮಾಡ್ತೀವಿ, ನೂರಾರು ವಿಡಿಯೋಗಳು ಮಾಡ್ಕೋತ ಹೋಗೋರು ನಾವು. ನೀವು ಎಲ್ಲೆಲ್ಲಿ ಅಕ್ರಮ ಐತಿ ನಿಮ್ಮನ್ನು ಬಿಡೋದಿಲ್ಲ, ನಾವು ಮಾಡೇ ಮಾಡ್ತೀವಿ. ಜನರಿಗಾದ್ರೂ ಗೊತ್ತಾಗಲಿ ನೀವು ಏನೇನ ನಿಮ್ಗೆ ಅರ್ಹತೆ ಏನೈತಿ, ನಿಮ್ಮ ಅಧಿಕಾರ ನೀವು ಹೆಂಗ ದುರುಪಯೋಗ ಮಾಡ್ಕೊಳಕತ್ರಿ ಜನರಿಗೆ ಗೊತ್ತಾಗಲಿ ಅಂತೇಳಿ ನಾವು ಮಾಡ್ತಾ ಇದೀವಿ. ಅಲ್ಲಿ ನಾವು ಹೋಗೀವಿ, ವಿಡಿಯೋಗಳನ್ನ ಮಾಡೀವಿ. ಮಿನಿಸ್ಟರ್ ಹೆಸರು ಹೇಳಷ್ಟು ಇವರು ಪ್ರಭಾವಿಗಳಾಗಿ ಬೆಳೆದಾರ, ಜನರನ್ನ ದಿಕ್ಕು ತಪ್ಸಾಕತ್ತಾರ, ಕುಡಿಸಿ ಕುಡಿಸಿ ಜನರನ್ನ ಸಾಯ್ಸಾಕತ್ತಾರ. ಇಂಥ ಹಲವಾರು ಸುದ್ದಿಗಳನ್ನ ನಿರಂತರವಾಗಿ ಸಂಘರ್ಷ ನ್ಯೂಸ್ ಎತ್ಕೊಂಡು ಬರ್ತೈತಿ. ಮಯೂರ್ ಬಾರಿಗೆ ಹೋದಾಗ ಏನೆಲ್ಲ ಘಟನೆಗಳಾದವು, ಅಲ್ಲಿ ಜನ ಎಲ್ಲ ಹೆಂಗ್ ಕುಡಿತಾ ಇದ್ರಂತ ಅಲ್ಲಿ ಶಾದಿ ಮಲ್ಲಿ ಸಂಬಂಧಪಟ್ಟವರು ಕೂಡ ನಮ್ಮ ಜೊತೆ ಮಾತನಾಡಿದಾರ. ನಿರಂತರವಾಗಿ ಏನಪ್ಪಾ ಅಂದ್ರೆ ಸಂಘರ್ಷ ನ್ಯೂಸ್ ಇಂತಹ ಭ್ರಷ್ಟರ ದಗಲಬಾಜಿಗಳ ಅಕ್ರಮ ಮಾಡುವವರ ಬೆನ್ನಿಗೆ ಬಿದ್ದೈತಿ, ಅವ್ರನ್ನ ಹೆಡಮುರಿ ಕಡ್ದೈತಿ ಅನ್ನುವಂಥ ಮಾತನ್ನ ಹೇಳ್ತಾ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಎಗ್ ರೈಸ್ 80 ರೂಪಾಯಿ, ಆಮೇಲೆ ಏನಿದು ಜೀರಾ ರೈಸ್ 80 ರೂಪಾಯಿ, ಫಿಶ್ ಫ್ರೈ 2 ಪೀಸ್ಗೆ 80 ರೂಪಾಯಿ, veg thali, egg thali, chicken thali, fish thali ಅಂತಕ್ಕಂತಹ ಎಲ್ಲ ಬೋರ್ಡ್ಗಳನ್ನು ಹಾಕಿ ಜನರಿಗೆ ಸೆರೆಯನ್ನ ಕುಡಿಸುವುದರ ಜೊತೆಗೆ ಭರ್ಜರಿ ಊಟವನ್ನ ಕೂಡ ಮಾಡ್ತಾರ. Food licence, food grade licence, hotel licence, ಅದ್ರದ್ದೇನು management, ಅದ್ರದ್ದೇನು ತಗೊಂಡವ್ರು ಬಿಟ್ಟರು ಗೊತ್ತಿಲ್ಲ. ಆಮೇಲೆ ಇನ್ನೂ ಆಶ್ಚರ್ಯಕರ ಸಂಗತಿ ಅಂದ್ರ ಪಂಚಾಯಿತಿ ಡೆವಲಪ್ಮೆಂಟ್ ಆಫೀಸರ್ ಮಿಸ್ಟರ್ ಕುರಿ ಅವರೇ, ನಿಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಬಾರು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲೇನೋ, ಅಥವಾ ಏನು ಕಣ್ಣಿಗೆ ಬಂದ 500 ನೋಟು ಅಥವಾ ಬಂಡಲ್ ಏನಾರು ಹಚ್ತಾರನ ಈ ಬಾರಿನವರು ಅಂತೇಳಿ ನಾ ಪ್ರಶ್ನೆ ಮಾಡ್ತೀನಿ. ಅದ್ರ ಜೊತೆಗೆ ಎಕ್ಸೈಸ್ನವರು, ನಿಮಗಂತೂ ಏನು ಹೇಳಿದ್ರು ನಾಚಿಕೆ ಇಲ್ಲ.
ಏನ್ ಹೇಳಿದ್ರು ನಾಚಿಕಿಲ್ಲ ಎಕ್ಸೈಸ್. ರಾಜ್ಯಾರೋಷವಾಗಿ ಎಲ್ಲ ಹಳ್ಳಿಗಳ ಒಳಗೂ ಎಲ್ಲಿ ಬೇಕು ಒಂದು ಪಟ್ಟಿ ಅಂಗಡಿ ಹಿಡ್ಕೊಂಡು ಮನಿ ಹಿಡ್ಕೊಂಡು ಎಲ್ಲಿ ಬೇಕಲ್ಲಿ ಏನಪ್ಪ ಶೆರೆ ಮಾರಾಟ ಮಾಡ್ತಾರೆ ಜಮಖಂಡಿ ತಾಲೂಕಿನಾಗ. ಅದರ ಜೊತೆಗೆ ಇಂಥ ಬಾರ್ಗಳು ನಿಮ್ ಕಣ್ಣಿಗೆ ಕಾಣಂಗಿಲ್ಲ. ನಾವು ಸಂಘರ್ಷ ನ್ಯೂಸ್ನವ್ರು ಎದ್ದು ಬಂದು ಇಲ್ಲಿ ವಿಡಿಯೋ ಮಾಡ್ತೀವಿ, ಆದ್ರೆ ನೀವು ಗಾಢ ನಿದ್ರೊಳಗೆ ಮನ್ಕೋತೀರಿ. ಯಾಕಂದ್ರ ಸಂಜೆಗೆ ನಿಮ್ಗೆ ಅಷ್ಟ್ ಕಂಡ ಎಷ್ಟು ತುಂಡ ಕಿಸೆ ತಿಂಗಳು ತಿಂಗಳಾದ್ರೆ ಜೇಬು ಬಿಸಿ ಆಕತ್ತಲ್ಲ. ಅದಕ್ಕಾಗಿ ನೀವು ಕೂಡ ಎಕ್ಸೈಸ್ನವ್ರಿಗೆ ಇದುವರೆಗೂ ಯಾರು ಬಿಸಿ ಮುಟ್ಟಿಸಿಲ್ಲ. ಈ 8 ದಿನ ಏನು ಬಾರ್ಗಳು ಬಂದಾಗ್ಯಾವಲ್ಲ, ಬಹುಶಃ ನಿಮ್ಮ ಸೊಂಟನ ಮುರಿದೈತೆ ಅಂತ ನನಗನ್ಸುತ್ತೆ. 8 ದಿನದ ಬಾರು ಸೊಂಟ ಮುರ್ಕೊಂಡು ಅಬಕಾರಿ ಅಧಿಕಾರಿಗಳು, ಯಾಕಂದ್ರೆ ನಿಮಗೆ ಬರುವಂತ ಇನ್ಕಮ್ ಬಂದಾಗೈತಿ. ಹಂಗಾಗಿ ಎಲ್ಲೇ ಬಾರ್ಗಳು ಚಾಲೂ ಆಗ್ಲಿ ಅಲ್ಲಿ ಸಂಘರ್ಷ ನ್ಯೂಸ್ ದಾಳಿ ಮಾಡ್ತದ, ಅದಕ್ಕೆ ತಕ್ಕ ಹಾಗೆ ಉತ್ತರ ಕೊಡ್ತದ. ಇಲ್ಲಿ ಇನ್ನೂ ಒಂದು ಲೋಪದೋಷ ಏನಂದ್ರ, ಇದು ಗಲಗಲಿ ಪುನರ್ವಸತಿ ಕೇಂದ್ರ ಅಂದ್ರ ಸಂತ್ರಸ್ತರು ಬಡವರು ಇರ್ತಕ್ಕಂಥ ಜಾಗ. ಇಲ್ಲಿ ಮುಂದೆ ನೋಡಿದ್ರೆ ಒಂದು ಮುಸ್ಲಿಂ ಸಮಾಜದ ಶಾದಿ ಮಲ್ ಐತಿ ಇಲ್ಲಿ ಕೂಗಳತೆ ದೂರದಲ್ಲಿ ಇದ ಶಾದಿ ಮಲ್ ಇದು. ಇಲ್ಲಿ ಪ್ರತಿ ದಿನ ಯಾವ್ದಾದ್ರು ಮದುವಿನೋ ಮಂಜುವಿನೋ ಮಕ್ಕಳ ನಾಮಕರಣನೋ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾವ. ಈ ಕಾರ್ಯಕ್ರಮಗಳು ನಡೆಯುವಂತ ಜಾಗದ ಎದುರಿಗೇನೆ ಒಂದು 50 ಹೆಜ್ಜೆ ಇರ್ಬೋದು, ಅದ್ರ ಎದುರಿಗೇನೆ ಈ ಮಯೂರ್ ಬಾರ್ ಅಂಡ್ ರೆಸ್ಟೋರೆಂಟ್ ನಡೆಸ್ತಾರ. ಇದು ನಮ್ಮ ಇದು ಕರೆನ ಸುಡ್ರಿ ಇದು ಅದಕ್ಕೆ ಏನಂತೀರಿ ನೀವು ಸಾರ್ವಜನಿಕವಾಗಿ ಏನ್ ಹೇಳಕ್ ಬಯಸ್ತೀರಿ?
ಖರೇನನ್ರಿ.
ಈಗ ನಮ್ಮ ಎಕ್ಸೈಸ್ ರೂಲ್ಸ್ಗಳ ಪ್ರಕಾರ ಬಾರ್ಗಳನ್ನ 10 ಗಂಟೆಗೆ ತೆಗಿಬೇಕು.
ಅದ ರೀ ಈಗ ಅದಕ್ಕೆ ನಾವು ಹೌದು.
ಆಮೇಲೆ ಇದು CL4 ಅಂತ ಬರ್ತದೆ ಇದ್ರಾಗ. CL4 licence ಅಂದ್ರ ಇದು ಕೇವಲ ಕೌಂಟರ್ ಸರ್ವಿಸ್. ಇವ್ರಿಗೆ ಒಂದು ಕುರ್ಚಿನೂ ಹಾಕ್ಬಾರ್ದು, ಟೇಬಲ್ ಹಾಕ್ಬಾರ್ದು, ಇಲ್ಲಿ ಹೋಟೆಲ್ ನಡೆಸಬಾರ್ದು, ಏನು ನಡೆಸಬಾರ್ದು. ಆದ್ರೆ ಇವ್ರು ರಾಜಾರೋಷವಾಗಿ ಇಲ್ಲಿ ಸಾವಿರಾರು ಜನರಿಗೆ ದಿವಸ ಊಟ ಹಾಕಿ chicken, mutton, egg thali, veg thali ಅಂತ ಹೇಳಿ ಎಲ್ಲ ಮಾಡ್ಕೊತಿದಾರೆ.
ಹಾಂ
ಏನಂತೀರಿ ಇದಕ್ಕೆ?
ಹಾಂ ಅದ ಮಾಡಬಾರ್ದು ರೀ. ಅವರು ಮಾಡಾಕತ್ತಾರ ಮತ್ತು ನಾವು ಅದನ್ನು ಅಲ್ಲಿ ಒಳಗೆ ಇರ್ತಾರ, ಇಲ್ಲಿ ಸುದ್ಕ ಬಂದು ಇಲ್ಲಿ ಒಳಗೆ ದಾಂಧಲೆ ಮಾಡಾಕತ್ತಾರೆ ರೀ. ಅವ್ರು ದಾಂಧಲೆ ಮಾಡಿದಕ್ಕೆ ನಮಗೆ ಕೇಳೋರು, ನಾ ಒಬ್ಬನೇ ಇರ್ತೀನಿ ಇಲ್ಲಿ. ಅವರು ನನಗೆ ನಿಂದೇನೋ ಅದು ನನಗೆ ಜಗಳಕ್ಕೆ ಬರ್ತಾರೆ ರೀ. ಅವ್ರು ಬಂದು ನನಗೆ ಬಡಿಯಾಕು ಬರ್ತಾರೆ. ಇದ್ದಿದ್ದು ಹೇಳ್ಬೇಕಂದ್ರೆ ಇದ್ದಿದ್ದು ಒಳಗೆ ಅಲ್ಲಿ ಕಟ್ಟಿಗೆ ಬಂದು ಕುಂದ್ರ ಕುಡಿದು ಸುಮ್ಮ ಹೋಗ್ರಿ ಅಂತ ನಾ ಒಬ್ಬನೇ ಇರ್ತೀನಿ, ಮತ್ತು ಕುಡ್ದು ಹೋಗ್ರಿ ಅಂತ ಹೇಳ್ತೀನಿ, ಹೊರಗೆ ಹೋಗ್ಲಿ ಅಂತ ಹೇಳ್ತೀನಿ ರೀ ನಾ.
ಅಲ್ಲಿ ಏನ್ರಿ ಹಿಂದೆ ಮಸೀದಿ ಅದು ಐತೇನ್ರಿ ಇಲ್ಲಿ?
ಐತಲ್ರಿ ಮಸೀದಿ, ಮಸೀದಿ ಐತ್ರಿ, ಅದು ಐತ್ರಿ.
ಹಾ ಹಾ
ಮತ್ತು ಮಂದಿ ಹೆಣ್ಮಕ್ಳು ಇಲ್ಲಿ ಸಂಡಾಸ್ ಅದಾವು ಇಲ್ಲಿ. ಹ್ಞೂ, ಇಲ್ಲಿ ಬಂದು ಕುಡಿದು ಕ್ಯಾಸಿ ಇಲ್ಲೇ ಬಾಟ್ಲಿನೂ ಹೋಗುದು, ಸಂಡಾಸ್ನು ಇಲ್ಲೇ ಮಾಡ್ತಾರೆ.
ಇದು ನಮ್ಮ ದೇಶದ ವ್ಯವಸ್ಥೆ. ಇಲ್ಲಿ ಬಾರ್ ಐತಿ, ಇಲ್ಲಿ ಶಾದಿ ಮಲ್ ಸಂಬಂಧಪಟ್ಟಂತ ಶೌಚಾಲಯಗಳದಾವ. ಈ ಶೌಚಾಲಯಕ್ಕೆ ಹೆಣ್ಮಕ್ಳು ಬರ್ತಿರ್ತಾರೆ. ಅದ್ರ ಹಿಂದ್ಗಡೆ ಒಂದು ಮಸೀದ್ ಐತಿ. ಮಸೀದ್ ಒಳಗಡೆನೂ ಕೂಡ ಅಲ್ಲಿ ನಮಾಜ್ ಬೀಳಾಕ ಯಾರೋ ಸಭ್ಯಸ್ಥರು ಹೋಗ್ತಿರ್ತಾರ. ಇಂಥದ್ರೊಳಗಡೆ ಇವ್ರು ಬರೋದು ಏನಪ್ಪಾ ಅಂದ್ರ ಬೆದರಿಕೆ ಹಾಕುವಂತ ಕೆಲಸ ಮಾಡ್ತಾರ. ಒಟ್ಟಾರೆ ಹೇಳಬೇಕಂದ್ರ ಒಂದ್ ರೀತಿ ಗುಂಡಾಗಿರಿ ದಾದಾಗಿರಿ ಜೊತೆಗೆ ಈ ಎಲ್ಲ ನಮ್ಮ ಸಂಸ್ಕಾರ ಪದ್ಧತಿ ಎಲ್ಲ ಹಾಳು ಮಾಡಕತ್ತಾರ. ನೋಡ್ರಿ, ನಮ್ಮ ಎಕ್ಸೈಸ್ ಮಿನಿಸ್ಟ್ರು ನಮ್ಮ ಬಾಗಲಕೋಟೆ ಜಿಲ್ಲೆಯವರೇ ಇರೋದ್ರಿಂದ, ನಿಮ್ಮ ಕ್ಷೇತ್ರ ಮುಧೋಳದಿಂದ ಕೂಗಳತೆ ದೂರದಲ್ಲಿ ಇರೋದ್ರಿಂದ, 10 ಹಲವಾರು ನಾವು ವಿಡಿಯೋಗಳನ್ನು ಮಾಡಿದ್ರಿಂದ, ನೀವು ಕೂಡ ನಮಗೆ ಬಹಳ ಆತ್ಮರು ಇರೋದ್ರಿಂದ ಸಾಹೇಬರಲ್ಲಿ ವಿನಂತಿ ಮಾಡ್ತೀವಿ, ಇಂಥ ಬಾರ್ಗಳಿಗೆ ಕಡಿವಾಣ ಹಾಕಬೇಕು. ಇಲಾಖೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು. ಯಾಕಂದ್ರೆ ಅವರು ಮಂತ್ಲಿ ತಿಂದು ತಿಂದ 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 ತೆಗಿತಾರ ಅದ್ರ. ಆ ಚರ್ಬಿ ತೆಗೆಯುವಂಥ ಕೆಲಸ ನಮ್ಮ ಎಕ್ಸೈಸ್ ಮಿನಿಸ್ಟ್ರು ಮತ್ತು ಎಕ್ಸೈಸ್ ಇಲಾಖೆ ಮೇಲಿನ ಅಧಿಕಾರಿಗಳು ಮಾಡಬೇಕು. ಇಲ್ಲಿರ್ತಕ್ಕಂತಹ ಏನು ನಮ್ಮ ಜಮಖಂಡಿ ಅಬಕಾರಿ ಇಲಾಖೆ ಅಧಿಕಾರಿಗಳದಾರಲ್ಲ, ಇದಕ್ಕೆ ಯಾವುದೇ ಸುತಾರ ಒಪ್ಪಂಗಿಲ್ಲ. ಯಾಕಂದ್ರೆ ಇವರಿಗೆ ಮಂತ್ಲಿ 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 ಈ ಬಾರ್ ಓನರ್ಗಳು ಮತ್ತು ಈ ಬಾರ್ ಮಾಫಿಯಾದವರು ಇವ್ರಿಗೆ ಮಂತ್ಲಿ ಕೊಡೋ ಕಾರಣ ಇವರು ಏನಪ್ಪಾ ಅಂದ್ರೆ ನಿದ್ದಿಗಣ್ಣೊಳಗದಾರ. ಇವ್ರನ್ನ ಎಚ್ಚರಿಕೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದೀವಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.